Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಿಮ್ಮ ಈ ಸಮಯ ಬಹಳಷ್ಟು ಅಮೂಲ್ಯವಾದ ಸಮಯ ಆಗಿದೆ. ಈ ಸಮಯದಲ್ಲಿ ನೀವು ಪರಮಾತ್ಮ ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಿ ಸಹಯೋಗಿ ಮಕ್ಕಳೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಸೇವಾದಾರಿ ಮಕ್ಕಳು ಎಂದು ಯಾವ ಮಾತಿನ ನೆಪವನ್ನು ಹೇಳಲು ಸಾಧ್ಯವಿಲ್ಲ? ಉತ್ತರ: ಬಾಬಾ, ಇಲ್ಲಿ ಬಿಸಿಲಿದೆ, ಇಲ್ಲಿ ಚಳಿ ಇದೆ, ಆದ್ದರಿಂದ ನಾನು ಈ ಸ್ಥಾನದಲ್ಲಿ ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ ಎಂದು ಸೇವಾದಾರಿ ಮಕ್ಕಳು ಹೇಳಲು ಸಾಧ್ಯ ಇಲ್ಲ. ಬಿಸಿಲು ಸ್ವಲ್ಪ ಜಾಸ್ತಿಯಾದ ತಕ್ಷಣ, ಚಳಿ ಸ್ವಲ್ಪ ಜಾಸ್ತಿ ಆದ ತಕ್ಷಣ ನೀವು ಬಹಳಷ್ಟು ಸೂಕ್ಷ್ಮ ಆಗಬಾರದು. ನನಗೆ ಈ ಚಳಿಯನ್ನು ಸಹನೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ, ನನಗೆ ಈ ಬಿಸಿಲನ್ನು ಸಹನೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ ಎಂದು ನೀವು ಹೇಳಬಾರದು. ಈ ದುಃಖಧಾಮದಲ್ಲಿ ದುಃಖ, ಸುಖ, ಬಿಸಿಲು, ಚಳಿ, ಸ್ತುತಿ, ನಿಂದೆ ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು ಎಂದು ಯಾವ ಕಾರಣಕ್ಕೂ ನೆಪವನ್ನು ಹೇಳಬಾರದು. ಇಂದಿನ ಗೀತೆಯಾಗಿದೆ ಧೈರ್ಯ ತಾಳು ಮಾನವ. Omshanti. ಮಕ್ಕಳಿಗೆ ಗೊತ್ತಿದೆ ಸುಖ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಮತ್ತು ದುಃಖ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಎಂದು. ಈ ಜೀವನದಲ್ಲಿ ಯಾವಾಗ ಸುಖ ಸಿಗುತ್ತದೆ, ಯಾವಾಗ ದುಃಖ ಸಿಗುತ್ತದೆ ಅನ್ನುವುದು ಕೇವಲ ಬ್ರಾಹ್ಮಣ ಮಕ್ಕಳಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಅರ್ಥ ಮಾಡಿಕೊಂಡಿದ್ದೀರಾ. ಇದು ದುಃಖದ ಜಗತ್ತಾಗಿದೆ. ಈ ದುಃಖದ ಜಗತ್ತಿನಲ್ಲಿ ಸ್ವಲ್ಪ ಸಮಯಕ್ಕೋಸ್ಕರ ದುಃಖ, ಸುಖ, ಮಹಿಮೆ, ನಿಂದನೆ ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕಾಗುತ್ತದೆ. ಸುಖ, ದುಃಖ, ಬಿಸಿಲು, ಚಳಿ, ಮಹಿಮೆ, ನಿಂದನೆ ಎಲ್ಲವನ್ನೂ ನೀವೀಗ ಪಾರು ಮಾಡಬೇಕು. ಬಿಸಿಲು ಸ್ವಲ್ಪ ಜಾಸ್ತಿಯಾದ ತಕ್ಷಣ ಕೆಲವರು ಹೇಳುತ್ತಾರೆ, ನಾನು ತಂಪಾದ ಸ್ಥಾನದಲ್ಲಿ ಇರಬೇಕು ಎಂದು. ಈಗ ಮಕ್ಕಳಾದ ನೀವು ಬಿಸಿಲಿನಲ್ಲೂ ಕೂಡ ಸೇವೆಯನ್ನು ಮಾಡಬೇಕು. ಈಗ ಮಕ್ಕಳಾದ ನೀವು ಬಿಸಿಲಿದ್ದರೂ ಕೂಡ ಸೇವೆಯನ್ನು ಮಾಡಬೇಕು ಮತ್ತು ಮಕ್ಕಳಾದ ನೀವು ಚಳಿ ಇದ್ದರೂ ಕೂಡ ಚಳಿಯಲ್ಲಿ ಸೇವೆಯನ್ನು ಮಾಡಲೇಬೇಕು. ಕಲಿಯುಗದ ಈ ಸಮಯದಲ್ಲಿ ಸ್ವಲ್ಪ ಜಾಸ್ತಿ ದುಃಖದ ಅನುಭವ ಆದರೂ ಕೂಡ ಇದೇನು ಹೊಸ ಮಾತಲ್ಲ, ಏಕೆಂದರೆ ಇದು ದುಃಖಧಾಮ ಆಗಿದೆ. ಈಗ ಮಕ್ಕಳಾದ ನೀವು ಸುಖಧಾಮಕ್ಕೆ ಹೋಗುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಈಗ ಇದು ನಿಮ್ಮ ಬೆಲೆ ಬಾಳುವಂತಹ ಅಮೂಲ್ಯ ಸಮಯ ಆಗಿದೆ. ಈ ಸಮಯದಲ್ಲಿ ನೆಪವನ್ನು ಹೇಳಿ ನೀವು ಜೀವನವನ್ನು ನಡೆಸಲು ಸಾಧ್ಯ ಇಲ್ಲ. ಈ ಅಮೂಲ್ಯ ಸಮಯದಲ್ಲಿ ನೆಪವನ್ನು ಹೇಳಿದರೆ ನಡೆಯುವುದಿಲ್ಲ. ಪರಮಾತ್ಮ ತಂದೆ ಸೇವಾದಾರಿ ಮಕ್ಕಳಿಗೆ ಹೇಳುತ್ತಾರೆ, ಯಾರಿಗೆ ಸೇವೆಯನ್ನು ಹೇಗೆ ಮಾಡುವುದು ಅನ್ನುವುದು ಗೊತ್ತಿಲ್ಲವೋ ಅವರು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ.
ಪರಮಾತ್ಮ ತಂದೆ ಬಂದಿರುವುದೇ ಭಾರತವನ್ನು ಸುಖಧಾಮವನ್ನು ಮಾಡಲು. ಕೇವಲ ಭಾರತವನ್ನಷ್ಟೇ ಅಲ್ಲ, ಇಡೀ ವಿಶ್ವವನ್ನೇ ಸುಖಧಾಮವನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಅಂದ ಮೇಲೆ ಬ್ರಾಹ್ಮಣ ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಬೇಕು. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನಾವು ಪರಮಾತ್ಮ ತಂದೆಯ ಮತದಂತೆ ನಡೆಯಬೇಕು. ಭಾರತ ಮೊದಲು ಸ್ವರ್ಗ ಆಗಿತ್ತು, ಈಗ ಅದೇ ಭಾರತ ದೇಶ ನರಕ ಆಗಿದೆ. ಅಂದ ಮೇಲೆ ಈ ಭಾರತ ದೇಶವನ್ನು ಪುನಃ ಸ್ವರ್ಗವನ್ನಾಗಿ ಮಾಡಬೇಕು. ಭಾರತ ಸ್ವರ್ಗ ಆಗಿತ್ತು, ಈಗ ಪುನಃ ಸ್ವರ್ಗ ಆಗುತ್ತದೆ ಅನ್ನುವುದು ಈಗ ನಿಮಗೆ ಗೊತ್ತಾಗಿದೆ. ಸತ್ಯಯುಗದಲ್ಲಿ ಪವಿತ್ರ ರಾಜರ ರಾಜ್ಯ ಇತ್ತು. ಸತ್ಯಯುಗದಲ್ಲಿ ಎಲ್ಲರೂ ಬಹಳಷ್ಟು ಸುಖಿಗಳಾಗಿದ್ದರು. ಪುನಃ ಎಲ್ಲರೂ ಅಪವಿತ್ರ ರಾಜರಾಗುತ್ತಾರೆ. ಈಶ್ವರನ ಹೆಸರಿನಲ್ಲಿ ದಾನ ಪುಣ್ಯವನ್ನು ಮಾಡುವುದರಿಂದ ಅವರಿಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಈಗ ವರ್ತಮಾನ ಸಮಯದಲ್ಲಿ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತಿದೆ. ಈಗ ಇದು ಪ್ರಜೆಗಳ ರಾಜ್ಯ ಆಗಿದೆ. ಆದರೆ ಜಗತ್ತಿನಲ್ಲಿ ಇರುವಂತವರು ಭಾರತದ ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ. ಭಾರತದ ಸೇವೆ ಅಥವಾ ವಿಶ್ವದ ಸೇವೆಯನ್ನು ಮಾಡುವುದಕ್ಕೋಸ್ಕರ ಒಬ್ಬ ಬೇಹದ್ದಿನ ತಂದೆ ಬರುತ್ತಾರೆ. ಕೇವಲ ಒಬ್ಬ ಬೇಹದ್ದಿನ ತಂದೆ ಮಾತ್ರ ಭಾರತದ ಸೇವೆಯನ್ನು ಮಾಡುತ್ತಾರೆ ಮತ್ತು ಇಡೀ ಜಗತ್ತಿನ ಸೇವೆಯನ್ನು ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಂದೆಯಾದ ನನ್ನ ಜೊತೆಗೆ ನೀವೂ ಕೂಡ ಸಹಯೋಗಿಗಳಾಗಿ. ಪರಮಾತ್ಮ ತಂದೆ ಯಾವ ಸೇವೆಯನ್ನು ಮಾಡುತ್ತಿದ್ದಾರೋ ಆ ಸೇವೆಯಲ್ಲಿ ಮಕ್ಕಳಾದ ನೀವೂ ಕೂಡ ಸಹಯೋಗಿಗಳಾಗಿ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಪ್ರೀತಿಯಿಂದ ತಿಳಿಸುತ್ತಾರೆ. ಆತ್ಮ ಅಭಿಮಾನಿ ಮಕ್ಕಳೇ ತಂದೆ ಹೇಳುವಂತಹ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ದೇಹಾಭಿಮಾನಕ್ಕೆ ವಶ ಆದಂತವರು ಪರಮಾತ್ಮ ತಂದೆಗೆ ಹೇಗೆ ಸಹಯೋಗವನ್ನು ನೀಡಲು ಸಾಧ್ಯ? ಏಕೆಂದರೆ ಎಲ್ಲರೂ ಮಾಯೆಯ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡಿದ್ದಾರೆ, ಎಲ್ಲರನ್ನೂ ಮಾಯೆಯ ಬಂಧನದಿಂದ ನೀವು ಮುಕ್ತ ಮಾಡಿ, ಎಲ್ಲರನ್ನೂ ಗುರುಗಳ ಬಂಧನದಿಂದ ಮುಕ್ತ ಮಾಡಿ. ಅಂದರೆ ಎಲ್ಲರನ್ನೂ ಮಾಯೆಯ ಬಂಧನದ ಸರಪಳಿಯಿಂದ ಮುಕ್ತ ಮಾಡಿ ಮತ್ತು ಗುರುಗಳ ಬಂಧನದ ಸರಪಳಿಯಿಂದ ಮುಕ್ತ ಮಾಡಿ. ಎಲ್ಲರನ್ನೂ ಬಂಧನದಿಂದ ಮುಕ್ತ ಮಾಡುವುದೇ ನಿಮ್ಮ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ನನ್ನ ಒಳ್ಳೆಯ ಸಹಯೋಗಿ ಮಕ್ಕಳಾಗುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಸಮ್ಮುಖದಲ್ಲಿ ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವುದನ್ನು ಯಾರೂ ತಿಳಿದುಕೊಂಡಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ಸಾಧಾರಣ ರೂಪದಲ್ಲಿ ಇರುವ ಕಾರಣ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ ಈ ಲಕ್ಷ್ಮೀನಾರಾಯಣರು ಹೇಗೆ ರಾಜ್ಯವನ್ನು ಪಡೆದುಕೊಂಡರು.
ಪುನಃ ಇವರು ಹೇಗೆ ರಾಜ್ಯವನ್ನು ಕಳೆದುಕೊಂಡರು ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಮನುಷ್ಯರು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದಾರೆ. ಈಗ ಪರಮಾತ್ಮ ತಂದೆ ಬಂದಿರುವುದೇ ನಮ್ಮೆಲ್ಲರ ಬುದ್ಧಿಯ ಬೀಗವನ್ನು ತೆರೆಯುವುದಕ್ಕೋಸ್ಕರ, ಕಲ್ಲು ಬುದ್ಧಿಯವರಾಗಿರುವ ನಮ್ಮನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ನನಗೆ ಸಹಯೋಗಿಗಳಾಗಿ ಈಶ್ವರನ ಸೇವಾದಾರಿಗಳು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದರೆ ಜಗತ್ತಿನ ಜನ ಈಶ್ವರ ತಂದೆಗೆ ಸಹಯೋಗಿಗಳಾಗುವುದಿಲ್ಲ. ಪರಮಾತ್ಮ ತಂದೆ ಬಂದು ಯಾವ ಆತ್ಮರನ್ನು ಪಾವನರನ್ನಾಗಿ ಮಾಡುತ್ತಾರೋ ಅಂತಹ ಆತ್ಮರಿಗೆ ಪರಮಾತ್ಮ ತಂದೆ ಪುನಃ ತಿಳಿಸುತ್ತಾರೆ, ನೀವೀಗ ಅನ್ಯರನ್ನೂ ಕೂಡ ನಿಮ್ಮ ಸಮಾನ ಮಾಡಿಕೊಳ್ಳಿ, ನೀವೀಗ ನನ್ನ ಶ್ರೀಮತದಂತೆ ನಡೆಯಿರಿ. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಪಾವನ ಸ್ವರ್ಗದ ನಿವಾಸಿಗಳನ್ನಾಗಿ ಮಾಡುವುದಕ್ಕೋಸ್ಕರ. ಅಂದರೆ ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿ ಸ್ವರ್ಗದ ನಿವಾಸಿಯನ್ನಾಗಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಬ್ರಾಹ್ಮಣ ಮಕ್ಕಳಾದ ನಿಮಗೆ ಗೊತ್ತಿದೆ, ಇದು ಮೃತ್ಯು ಲೋಕ ಆಗಿದೆ. ಕುಳಿತು ಕುಳಿತಂತೆ ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಮೃತ್ಯು ಬರುತ್ತದೆ. ಆ ಮೃತ್ಯು ಬರುವುದಕ್ಕಿಂತ ಮೊದಲೇ ನಾವೇಕೆ ಪರಿಶ್ರಮವನ್ನು ಪಟ್ಟು ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಂಡು ನಮ್ಮ ಭವಿಷ್ಯದ ಜೀವನವನ್ನು ರೂಪಿಸಿಕೊಳ್ಳಬಾರದು? ಎಲ್ಲಾ ಮನುಷ್ಯರು ಯಾವಾಗ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತಾರೋ ಆಗ ಆ ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಈಗ ನಾವು ಭಕ್ತಿಯನ್ನು ಮಾಡುವುದರಲ್ಲಿ ತೊಡಗಬೇಕು ಎಂದು. ಎಲ್ಲಿಯವರೆಗೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುವುದಿಲ್ಲವೋ ಅಲ್ಲಿಯವರೆಗೂ ಮನುಷ್ಯರು ಬಹಳಷ್ಟು ಧನ ಸಂಪತ್ತನ್ನು ಸಂಪಾದನೆ ಮಾಡುತ್ತಿರುತ್ತಾರೆ. ಈಗ ನೀವೆಲ್ಲರೂ ಕೂಡ ವಾನಪ್ರಸ್ಥ ಸ್ಥಿತಿಯಲ್ಲೇ ಇದ್ದೀರಾ. ಈಗ ಇದು ನಿಮ್ಮೆಲ್ಲರ ವಾನಪ್ರಸ್ಥ ಸ್ಥಿತಿಯಾಗಿದೆ. ಅಂದ ಮೇಲೆ ನಾವೇಕೆ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಬಾರದು? ನಾವೀಗ ನಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾವು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತೇವೆ. ಸೇವಾದಾರಿ ಮಕ್ಕಳ ಹೆಸರೇ ಬಹಳಷ್ಟು ಪ್ರಸಿದ್ಧ ಆಗುತ್ತದೆ. ಸೇವಾದಾರಿ ಮಕ್ಕಳು ಬಹಳಷ್ಟು ಪ್ರಸಿದ್ಧ ಆಗುತ್ತಾರೆ. ಏಕೆಂದರೆ ಸೇವಾದಾರಿ ಮಕ್ಕಳು ಬಹಳಷ್ಟು ಪರಿಶ್ರಮವನ್ನು ಪಡುತ್ತಾರೆ. ಯೋಗದಲ್ಲಿ ಸ್ಥಿತ ಆದಾಗ ಮಾತ್ರ ನೀವು ಸೇವೆಯನ್ನು ಮಾಡಲು ಸಾಧ್ಯ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನೆನಪಿನ ಶಕ್ತಿಯ ಮೂಲಕ ಇಡೀ ಜಗತ್ತನ್ನೇ ಪವಿತ್ರ ಜಗತ್ತನ್ನಾಗಿ ಮಾಡಬೇಕು. ಇಡೀ ವಿಶ್ವವನ್ನು ಪಾವನ ವಿಶ್ವವನ್ನಾಗಿ ಮಾಡಲು ನೀವು ನಿಮಿತ್ತ ಆಗಿದ್ದೀರಾ. ನಿಮಗೋಸ್ಕರ ಪುನಃ ಪವಿತ್ರ ಜಗತ್ತೂ ಕೂಡ ಅವಶ್ಯವಾಗಿ ಬೇಕು. ಆದ್ದರಿಂದ ಈ ಪತಿತ ಜಗತ್ತಿನ ವಿನಾಶ ಕೂಡ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲರಿಗೂ ತಿಳಿಸಿ ದೇಹಾಭಿಮಾನವನ್ನು ತ್ಯಾಗ ಮಾಡಿ ಎಂದು. ದೇಹಾಭಿಮಾನವನ್ನು ತ್ಯಾಗ ಮಾಡಿ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಏಕೆಂದರೆ ಆ ಪರಮಾತ್ಮ ತಂದೆ ಪತಿತ ಪಾವನ ತಂದೆಯಾಗಿದ್ದಾರೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ.
ಸಾಧು ಸಂತರು ಮುಂತಾದವರು ಕೂಡ ಬೆರಳನ್ನು ಮೇಲೆ ಮಾಡಿ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ ಎಂದು ಸೂಚನೆಯನ್ನು ನೀಡುತ್ತಾರೆ. ಆ ಒಬ್ಬ ಪರಮಾತ್ಮ ತಂದೆ ಸರ್ವರಿಗೂ ಸುಖವನ್ನು ನೀಡುವಂತಹ ತಂದೆಯಾಗಿದ್ದಾರೆ ಎಂದು ಎಲ್ಲಾ ಸಾಧು ಸಂತರು ಪರಮಾತ್ಮ ತಂದೆಯ ಕಡೆ ಬೆರಳನ್ನು ಮಾಡಿ ಸೂಚನೆಯನ್ನು ನೀಡುತ್ತಾರೆ. ಈಶ್ವರ ಅಥವಾ ಪರಮಾತ್ಮ ಎಂದು ಹೇಳುತ್ತಾರೆ. ಆದರೆ ಆ ಈಶ್ವರ ತಂದೆಯ ಬಗ್ಗೆ, ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕೆಲವರು ಗಣೇಶನನ್ನು ನೆನಪು ಮಾಡುತ್ತಾರೆ, ಕೆಲವರು ಹನುಮಂತನನ್ನು ನೆನಪು ಮಾಡುತ್ತಾರೆ, ಕೆಲವರು ತಮ್ಮ ಗುರುವನ್ನು ನೆನಪು ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಭಕ್ತಿ ಮಾರ್ಗ ಅಂತೂ ಅರ್ಧ ಕಲ್ಪದವರೆಗೂ ನಡೆಯುತ್ತದೆ. ದೊಡ್ಡ ದೊಡ್ಡ ಋಷಿ ಮುನಿಗಳೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ, ಪರಮಾತ್ಮ ತಂದೆಯ ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಎಲ್ಲರೂ ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆ ಗುರುಗಳು ತ್ರಿಕಾಲದರ್ಶಿಗಳಂತೂ ಅಲ್ಲ, ಬೀಜರೂಪ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಶಿವ ಜಯಂತಿಯನ್ನೂ ಕೂಡ ಭಾರತದಲ್ಲೇ ಆಚರಣೆ ಮಾಡಲಾಗುತ್ತದೆ ಮತ್ತು ಗೀತಾ ಜಯಂತಿಯನ್ನೂ ಕೂಡ ಭಾರತದಲ್ಲೇ ಆಚರಣೆ ಮಾಡುತ್ತಾರೆ. ಗೀತಾ ಜಯಂತಿಯ ಸಮಯದಲ್ಲಿ ಎಲ್ಲರೂ ಶ್ರೀಕೃಷ್ಣನನ್ನು ನೆನಪು ಮಾಡುತ್ತಾರೆ, ಏಕೆಂದರೆ ಪರಮಾತ್ಮ ಶಿವ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ಶಿವ ತಂದೆ ತಿಳಿಸುತ್ತಾರೆ, ನಾನೇ ಪತಿತ ಪಾವನ ಆಗಿದ್ದೇನೆ, ನಾನೇ ಜ್ಞಾನದ ಸಾಗರ ಆಗಿದ್ದೇನೆ. ಶ್ರೀಕೃಷ್ಣನಿಗೆ ಪತಿತ ಪಾವನ ಅಥವಾ ಜ್ಞಾನದ ಸಾಗರ ಎಂದು ಕರೆಯಲು ಸಾಧ್ಯ ಇಲ್ಲ. ಅಂದ ಮೇಲೆ ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಪರಮಾತ್ಮ ತಂದೆ ಇಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡಿಸುತ್ತಿದ್ದಾರೆ. ಮಕ್ಕಳ ಕಲ್ಯಾಣಕ್ಕೋಸ್ಕರ ಪರಮಾತ್ಮ ತಂದೆ ಇಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡಿಸುತ್ತಾರೆ. ಶಿವ ತಂದೆಯ ಸಂಪೂರ್ಣ ಮಹಿಮೆಯನ್ನು ನೀವು ಚಿತ್ರದಲ್ಲಿ ಬರೆಯಬೇಕು. ಚಿತ್ರದ ಕೆಳಗಡೆ ಶಿವ ತಂದೆಯ ಸಂಪೂರ್ಣ ಮಹಿಮೆಯನ್ನು ಬರೆಯಬೇಕು. ಶಿವತಂದೆಯ ಮಹಿಮೆಯೇ ಎಲ್ಲಾ ಮಾತಿಗೂ ಆಧಾರಿತ ಆಗಿದೆ. ಯಾರೆಲ್ಲ ಆತ್ಮರು ಮೇಲಿನಿಂದ ಈ ಸೃಷ್ಟಿಗೆ ಬರುತ್ತಾರೋ, ಮೇಲಿನಿಂದ ಬರುವಾಗ ಅವರು ಪವಿತ್ರ ಆತ್ಮರೇ ಆಗಿರುತ್ತಾರೆ. ಪವಿತ್ರರಾಗದೆ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಮುಖ್ಯ ಮಾತು ಅಂದರೆ ಪವಿತ್ರರಾಗುವುದೇ ಆಗಿದೆ. ಪವಿತ್ರರಾಗುವುದೇ ಮುಖ್ಯ ಮಾತಾಗಿದೆ. ಪರಮಧಾಮ ಪವಿತ್ರ ಧಾಮ ಆಗಿದೆ. ಅಲ್ಲಿ ಎಲ್ಲಾ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಆತ್ಮರಾದ ನೀವೆಲ್ಲರೂ ಈ ಜಗತ್ತಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಪತಿತರಾಗಿದ್ದೀರಾ. ಅಂದ ಮೇಲೆ ಎಲ್ಲರಿಗಿಂತ ಜಾಸ್ತಿ ಯಾರು ಪಾವನ ಆತ್ಮರಾಗಿರುತ್ತಾರೋ ಪುನಃ ಅವರೇ ಈಗ ಪವಿತ್ರರಾಗಿದ್ದಾರೆ. ದೇವಿ ದೇವತಾ ಧರ್ಮದ ಹೆಸರು ಚಿಹ್ನೆ ಕೂಡ ಈಗ ಮಾಯ ಆಗಿ ಬಿಟ್ಟಿದೆ.
ದೇವತಾ ಧರ್ಮ ಎಂದು ಹೆಸರನ್ನು ಇಡುವ ಬದಲು ಹಿಂದೂ ಧರ್ಮ ಎಂದು ಹೆಸರನ್ನು ಇಟ್ಟಿದ್ದಾರೆ. ಈಗ ನೀವು ಸ್ವರ್ಗದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ, ಪುನಃ ನೀವೇ ರಾಜ್ಯವನ್ನು ಕಳೆದುಕೊಳ್ಳುತ್ತೀರಾ. ಇದು ಸೋಲು ಮತ್ತು ಗೆಲುವಿನ ಆಟ ಆಗಿದೆ. ಮಾಯೆಗೆ ಸೋತರೆ ನೀವು ಸೋತಂತೆ, ಮಾಯೆಯನ್ನು ಗೆದ್ದರೆ ನೀವು ಗೆದ್ದಂತೆ. ಮನುಷ್ಯರು ರಾವಣನ ಬಹಳ ದೊಡ್ಡ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಬಹಳಷ್ಟು ಹಣವನ್ನು ಖರ್ಚು ಮಾಡಿ ರಾವಣನ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಪುನಃ ಒಂದೇ ದಿನದಲ್ಲಿ ಆ ಮೂರ್ತಿಯನ್ನು ಸಂಪೂರ್ಣ ಸಮಾಪ್ತಿ ಮಾಡುತ್ತಾರೆ. ಅಂದ ಮೇಲೆ ರಾವಣ ನಮ್ಮ ಶತ್ರು ಆಗಿದ್ದಾನೆ ತಾನೆ. ಆದರೆ ರಾವಣನ ಮೂರ್ತಿಯನ್ನು ನಿರ್ಮಾಣ ಮಾಡಿ ಮೂರ್ತಿಯನ್ನು ಸುಡುವುದು ಇದೆಲ್ಲ ಗೊಂಬೆಯ ಆಟ ಆಗಿದೆ. ಪರಮಾತ್ಮ ಶಿವತಂದೆಯ ಚಿತ್ರವನ್ನು ನಿರ್ಮಾಣ ಮಾಡಿ ಆ ಶಿವಲಿಂಗುಗಳ ಪೂಜೆಯನ್ನು ಮಾಡಿ ಪುನಃ ಆ ಲಿಂಗುಗಳನ್ನು ಒಡೆದು ಹಾಕುತ್ತಾರೆ. ದೇವಿಯರ ಚಿತ್ರವನ್ನು ಕೂಡ ನಿರ್ಮಾಣ ಮಾಡಿ ಆ ದೇವಿಯ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ನೀರಿನಲ್ಲಿ ಮುಳುಗಿಸುತ್ತಾರೆ. ಜಗತ್ತಿನ ಜನ ಯಾವ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಈಗ ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಬೇಹದ್ದಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಸತ್ಯುಗ ಮತ್ತು ತ್ರೇತಾಯುಗದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನಿಂದನೆಗೆ ಯೋಗ್ಯ ಆಗುವಂತಹ ದೇವತೆಗಳ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ದೇವತೆಗಳ ಕೊಳಕು ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರವನ್ನು ನಿಂದನೆಗೆ ಯೋಗ್ಯ ಆಗುವಂತೆ ಮಾಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವಿಶ್ವದ ಮಾಲೀಕರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಎಷ್ಟೆಲ್ಲಾ ಪತ್ತೆಯ ಬಗ್ಗೆ ತಿಳಿಸಿದ್ದಾರೋ ಆ ಪತ್ತೆಯನ್ನು ಮಾಡಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡಿ, ಯೋಗದಲ್ಲೇ ಸ್ಥಿತಾಗಿ ಭೋಜನವನ್ನು ಸ್ವೀಕಾರ ಮಾಡಿ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನನ್ನನ್ನು ನೆನಪು ಮಾಡಿದರೆ ಪುನಃ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈಗ ಪುನಃ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ಪುನಃ ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗಬೇಕು. ವಿಶ್ವಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಮಾತ್ಪಿತಾರನ್ನು ಸಂಪೂರ್ಣ ಅನುಕರಣೆ ಮಾಡಿ. ಕೇವಲ ತಂದೆ ಒಬ್ಬರೇ ಎಲ್ಲಾ ಕಾರ್ಯವನ್ನು ಮಾಡಲು ಸಾಧ್ಯ ಇಲ್ಲ. ಸನ್ಯಾಸಿಗಳು ಹೇಳುತ್ತಾರೆ, ನಾವೆಲ್ಲರೂ ತಂದೆಯಾಗಿದ್ದೇವೆ, ಆತ್ಮವೇ ಪರಮಾತ್ಮ, ಆದ್ದರಿಂದ ನಾವೆಲ್ಲರೂ ತಂದೆ ಎಂದು ಅವರು ಹೇಳುತ್ತಾರೆ. ಈ ಮಾತು ತಪ್ಪು ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಮಾತ್ಪಿತಾ ಇಬ್ಬರೂ ಕೂಡ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಅಂದರೆ ಮಮ್ಮ ಬಾಬಾ ಇಬ್ಬರೂ ಕೂಡ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಅಂದ ಮೇಲೆ ಮಾತ್ಪಿತಾರನ್ನು ನಾವೀಗ ಅನುಕರಣೆ ಮಾಡಬೇಕು. ಮಾತ್ಪಿತಾರನ್ನು ಅನುಕರಣೆ ಮಾಡಬೇಕು ಅನ್ನುವ ಶಬ್ದ ಈ ಸಂಗಮ ಯುಗದ ಶಬ್ದ ಆಗಿದೆ. ಈಗ ನಿಮಗೆ ಗೊತ್ತಿದೆ, ಯಾರು ವಿಶ್ವಕ್ಕೆ ಮಾಲೀಕರಾಗಿದ್ದರೋ, ಪವಿತ್ರ ಆತ್ಮರಾಗಿದ್ದರೋ, ಈಗ ಅದೇ ಆತ್ಮರು ಅಪವಿತ್ರ ಆತ್ಮರಾಗಿದ್ದಾರೆ. ಅಂದ ಮೇಲೆ ಈಗ ಪುನಃ ನಾವು ಪವಿತ್ರ ಆತ್ಮರಾಗುತ್ತಿದ್ದೇವೆ. ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದರೆ ಪರಮಾತ್ಮ ತಂದೆಯ ಮೂಲಕ ಅಂತಹ ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಆದೇಶದಂತೆ ನಡೆಯಬೇಕು.
ಮಕ್ಕಳು ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡುವುದೇ ಇಲ್ಲ. ಕೇವಲ ಬಾಬಾ ಬಾಬಾ ಎಂದು ಹೇಳುತ್ತಾ ಬಾಯನ್ನು ಮಧುರ ಮಾಡಿಕೊಳ್ಳುತ್ತಾರೆ. ಅಂದರೆ ಬಾಬಾ ಬಾಬಾ ಎಂದು ಹೇಳುತ್ತಾ ಬಾಯನ್ನು ಸಿಹಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡುವಂತಹ ಮಕ್ಕಳಿಗೆ ಸುಪುತ್ರ ಮಕ್ಕಳು ಎಂದು ಕರೆಯಲಾಗುತ್ತದೆ. ನಿಮಗೆ ಗೊತ್ತಿದೆ, ಮಮ್ಮ ಬಾಬಾರವರನ್ನು ಅನುಕರಣೆ ಮಾಡುವುದರಿಂದ ನಾವು ದೇವತೆಗಳ ರಾಜ್ಯಕ್ಕೆ ಹೋಗುತ್ತೇವೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಮತ್ತು ಯಾರೇ ಸಿಕ್ಕರೂ ಅವರಿಗೆ ನೀವು ತಿಳಿಸಬೇಕು, ನಾವು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಅಪವಿತ್ರ ಆತ್ಮರಾಗುತ್ತೇವೆ ಎಂದು. ಈಗ ಪುನಃ ಪವಿತ್ರರಾಗಬೇಕು. ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಪವಿತ್ರರಾಗುತ್ತಾ ಹೋಗುತ್ತೀರಾ. ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುವುದರಿಂದ ಹೊಸ ಜಗತ್ತಿನ ಆದಿಯಲ್ಲಿ ಮೊದಲು ನೀವು ಬರುತ್ತೀರಾ. ಪುನಃ ನೀವು ಅನ್ಯರನ್ನೂ ಕೂಡ ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ಪ್ರದರ್ಶನದಲ್ಲಿ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಮಮ್ಮ ಬಾಬಾ ಹೋಗಲು ಸಾಧ್ಯ ಇಲ್ಲ. ವಿದೇಶದಿಂದ ಯಾರಾದರೂ ದೊಡ್ಡ ವ್ಯಕ್ತಿಗಳು ಭಾರತಕ್ಕೆ ಬಂದರೆ ಅವರನ್ನು ನೋಡುವುದಕ್ಕೋಸ್ಕರ ಬಹಳಷ್ಟು ಜನ ಹೋಗುತ್ತಾರೆ. ಯಾರು ಬಂದಿದ್ದಾರೆ ಅನ್ನುವುದನ್ನು ನೋಡುವುದಕ್ಕೋಸ್ಕರ ಬಹಳಷ್ಟು ಜನ ಹೋಗುತ್ತಾರೆ. ಇಲ್ಲಿ ನೋಡಿ, ಎಷ್ಟು ದೊಡ್ಡ ತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ಆದರೆ ಪರಮಾತ್ಮ ತಂದೆ ಎಷ್ಟು ಗುಪ್ತ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನ ಮೂಲಕ ಮಾತನಾಡುತ್ತೇನೆ. ಅಂದ ಮೇಲೆ ಈ ಬ್ರಹ್ಮ ತಂದೆಯ ಮಾತಿಗೂ ಕೂಡ ನಾನೇ ಜವಾಬ್ದಾರ ಆಗಿದ್ದೇನೆ. ನೀವು ಸದಾ ತಿಳಿದುಕೊಳ್ಳಬೇಕು, ಶಿವತಂದೆ ನಮಗೆ ಈ ಮಾತನ್ನು ತಿಳಿಸುತ್ತಿದ್ದಾರೆ, ಶಿವತಂದೆ ನಮಗೆ ಈ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ನೀವು ಇಲ್ಲಿ ಶಿವತಂದೆಯನ್ನೇ ನೋಡಬೇಕು, ಈ ಬ್ರಹ್ಮ ತಂದೆಯನ್ನು ನೋಡಬಾರದು. ಬ್ರಹ್ಮನ ತನುವಿನಲ್ಲಿ ಶಿವತಂದೆಯನ್ನೇ ನೋಡಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನಾನು ಆತ್ಮ ಆಗಿದ್ದೇನೆ. ಆತ್ಮನಾದ ನನ್ನಲ್ಲಿ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ನೀಡುತ್ತಿರುವಂತಹ ಈ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಚಕ್ರದಂತೆ ತಿರುಗುತ್ತಿರಬೇಕು. ಯಾರ ಬುದ್ಧಿಯಲ್ಲಿ ಕೇವಲ ಜಗತ್ತಿನ ಮಾತು ಮಾತ್ರ ಇರುತ್ತದೆಯೋ ಅವರು ಜ್ಞಾನದ ಯಾವ ಮಾತನ್ನೂ ತಿಳಿದುಕೊಂಡಿರುವುದಿಲ್ಲ. ಅವರು ಸಂಪೂರ್ಣ ಕನಿಷ್ಠ ಆತ್ಮರಾಗಿ ಬಿಟ್ಟಿರುತ್ತಾರೆ. ಆದರೆ ಇಂತಿಂತಹ ಆತ್ಮರ ಕಲ್ಯಾಣವನ್ನು ಕೂಡ ಮಾಡಲೇಬೇಕು. ಅಂತಹ ಕನಿಷ್ಠ ಆತ್ಮರೂ ಕೂಡ ಸ್ವರ್ಗಕ್ಕೆ ಬರುತ್ತಾರೆ. ಆದರೆ ಅವರು ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ. ಶಿಕ್ಷೆಯನ್ನು ಅನುಭವ ಮಾಡಿ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ. ಯಾರು ಶಿಕ್ಷೆಯನ್ನು ಅನುಭವ ಮಾಡಿ ಸ್ವರ್ಗಕ್ಕೆ ಹೋಗುತ್ತಾರೋ ಅವರು ಸ್ವರ್ಗದಲ್ಲಿ ಹೇಗೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸಿದ್ದಾರೆ. ಒಂದನೆಯದಾಗಿ ನೀವು ಸ್ವದರ್ಶನ ಚಕ್ರಧಾರಿಗಳಾಗಿ ಮತ್ತು ಅನ್ಯರನ್ನೂ ಕೂಡ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿ.
ಯೋಗಿಗಳಲ್ಲೂ ಕೂಡ ನೀವೀಗ ಪಕ್ಕಾ ಯೋಗಿಗಳಾಗಿ ಮತ್ತು ಅನ್ಯರನ್ನೂ ಕೂಡ ಪಕ್ಕಾ ಯೋಗಿಯನ್ನಾಗಿ ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು. ಪುನಃ ಮಕ್ಕಳಾದ ನೀವು ಹೇಳುತ್ತೀರಾ, ಪರಮಾತ್ಮ ತಂದೆ ನಿಮ್ಮ ನೆನಪನ್ನು ನಾವು ಮರೆತು ಬಿಡುತ್ತೇವೆ, ನಿಮ್ಮ ನೆನಪು ಮರೆತು ಹೋಗುತ್ತದೆ ಎಂದು. ತಂದೆ ಕೇಳುತ್ತಾರೆ, ತಂದೆಯ ನೆನಪು ಮರೆತು ಹೋಗುತ್ತದೆ ಎಂದು ಹೇಳಲು ನಿಮಗೆ ನಾಚಿಕೆ ಆಗುವುದಿಲ್ಲ ಏನು? ಬಹಳಷ್ಟು ಜನ ಮಕ್ಕಳು ಇಂಥವರಿದ್ದಾರೆ. ಆ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನೂ ಕೂಡ ಹೇಳುವುದಿಲ್ಲ. ಬಹಳಷ್ಟು ಜನ ಮಕ್ಕಳು ತಂದೆಯನ್ನು ಮರೆಯುತ್ತಾರೆ, ಮರೆತರೂ ಕೂಡ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾರೇ ಬಂದರೂ ಕೂಡ ಅವರಿಗೆ ನೀವು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಿ. ಈಗ ಈ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗುತ್ತಿದೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ರಾಮ ಕೂಡ ಹೋದರು, ರಾವಣ ಕೂಡ ಹೋದರು ಎಂದು ಹೇಳುತ್ತಾರೆ. ಆದರೆ ಈ ಶಬ್ದದ ಅರ್ಥವನ್ನು ತಿಳಿದುಕೊಳ್ಳುವುದು ಎಷ್ಟು ಸಹಜ ಆಗಿದೆ. ಅವಶ್ಯವಾಗಿ ಸಂಗಮ ಯುಗದ ಸಮಯ ಬರಲೇಬೇಕು ತಾನೆ. ಸಂಗಮ ಯುಗದ ಸಮಯದಲ್ಲಿ ರಾಮ ಮತ್ತು ರಾವಣನ ಪರಿವಾರ ಈ ಜಗತ್ತಿನಲ್ಲಿ ಇರುತ್ತದೆ. ಈಗ ನಿಮಗೆ ಗೊತ್ತಿದೆ, ಈಗ ಎಲ್ಲವೂ ವಿನಾಶ ಆಗುತ್ತದೆ. ಇನ್ನು ಕೆಲವು ಆತ್ಮರು ಮಾತ್ರ ಈ ಸೃಷ್ಟಿಯಲ್ಲಿ ಉಳಿದುಕೊಳ್ಳುತ್ತಾರೆ. ನಿಮಗೆ ಹೇಗೆ ಈಗ ರಾಜ್ಯ ಸಿಗುತ್ತದೆ ಅನ್ನುವುದೂ ಕೂಡ ಮುಂದೆ ಹೋದಂತೆ ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತಾ ಹೋಗುತ್ತದೆ. ಮೊದಲೇ ಪರಮಾತ್ಮ ತಂದೆ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುವುದಿಲ್ಲ. ಮೊದಲೇ ಎಲ್ಲಾ ಮಾತನ್ನು ತಿಳಿಸಿಬಿಟ್ಟರೆ ಆ ಆಟ ನಡೆಯಲು ಸಾಧ್ಯ ಇಲ್ಲ. ನೀವೀಗ ಸಾಕ್ಷಿಯಾಗಿ ಎಲ್ಲವನ್ನೂ ನೋಡಬೇಕು. ಸಾಕ್ಷಾತ್ಕಾರ ಕೂಡ ಆಗುತ್ತದೆ. ಈ ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನ ಇದೆ, ನಾನೀಗ ವಾಪಸ್ ಮನೆಗೆ ಹೋಗುತ್ತೇನೆ ಎಂದು. ನಾನೀಗ ವಾಪಸ್ ಮನೆಗೆ ಹೋಗುತ್ತೇನೆ ಅನ್ನುವ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇದೆ. ಈ ರಾವಣ ರಾಜ್ಯದಿಂದ ಈಗ ನಮಗೆ ಮುಕ್ತಿ ಸಿಗುತ್ತಿದೆ. ಪುನಃ ನಾವು ನಮ್ಮ ರಾಜ್ಯದಲ್ಲಿ ಬರುತ್ತೇವೆ. ಇನ್ನು ಕೆಲವು ದಿನ ಮಾತ್ರ ಇದೆ. ಈ ನಾಟಕ ಚಕ್ರ ತಿರುಗುತ್ತಾ ಇರುತ್ತದೆ. ಅನೇಕ ಬಾರಿ ನಾವು ಈ ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡಿದ್ದೇವೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವ ಕರ್ಮ ಬಂಧನದಲ್ಲಿ ನೀವು ಸಿಕ್ಕಿ ಹಾಕಿಕೊಂಡಿದ್ದೀರೋ ಆ ಕರ್ಮ ಬಂಧನವನ್ನು ಮರೆತು ಬಿಡಿ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಎಲ್ಲವನ್ನೂ ಮರೆಯುತ್ತಾ ಹೋಗಿ. ಈಗ ಈ ನಾಟಕ ಪೂರ್ಣ ಆಗುತ್ತದೆ. ನಾವೀಗ ವಾಪಸ್ ನಮ್ಮ ಮನೆಗೆ ಹೋಗಬೇಕು. ಈ ಮಹಾಭಾರತ ಯುದ್ಧದ ನಂತರ ಅವಶ್ಯವಾಗಿ ಸ್ವರ್ಗದ ಗೇಟ್ ತೆರೆಯುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಗೇಟ್ ವೇ ಟು ಹೆವನ್ ಅಂದರೆ ಸ್ವರ್ಗಕ್ಕೆ ಹೋಗುವಂತಹ ಗೇಟ್ ಅನ್ನುವ ಹೆಸರು ಎಷ್ಟು ಚೆನ್ನಾಗಿದೆ. ಕೆಲವರು ಹೇಳುತ್ತಾರೆ, ಈ ಯುದ್ಧ ಅಂತೂ ಸದಾ ನಡೆಯುತ್ತಾ ಇದೆ, ಸದಾ ಯುದ್ಧ ನಡೆಯುತ್ತಿರುತ್ತದೆ ಎಂದು. ನೀವು ಅವರಿಗೆ ಹೇಳಬೇಕು, ಬಾಂಬ್ಸ್ಗಳ ಮೂಲಕ ಎಂದಾದರೂ ಯುದ್ಧ ನಡೆದಿತ್ತೇನು? ಬಾಂಬ್ಸ್ಗಳ ಮೂಲಕ ಯಾವ ಯುದ್ಧ ನಡೆಯುತ್ತದೆಯೋ ಅದು ಅಂತಿಮ ಯುದ್ಧ ಆಗಿದೆ. ಐದು ಸಾವಿರ ವರ್ಷದ ಮೊದಲು ಕೂಡ ಈ ರೀತಿ ಯುದ್ಧ ನಡೆದಿತ್ತು.
ಐದು ಸಾವಿರ ವರ್ಷದ ಮೊದಲು ಯುದ್ಧ ನಡೆಯುವಾಗಲೂ ಕೂಡ ಈ ರೀತಿ ಜ್ಞಾನ ಯಜ್ಞವನ್ನು ರಚನೆ ಮಾಡಲಾಗಿತ್ತು. ಈಗ ಈ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಹೊಸ ಜಗತ್ತು ಈಗ ಸ್ಥಾಪನೆ ಆಗುತ್ತಾ ಇದೆ. ಈ ಆತ್ಮಿಕ ಶಿಕ್ಷಣವನ್ನು ನೀವೀಗ ಕಲಿಯುತ್ತಿದ್ದೀರಾ. ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಈ ಆತ್ಮಿಕ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನಿಮ್ಮ ಉದ್ಯೋಗ ಆತ್ಮಿಕ ಉದ್ಯೋಗ ಆಗಿದೆ. ಶಾರೀರಿಕ ಉದ್ಯೋಗ ಕೆಲಸಕ್ಕೆ ಬರುವುದಿಲ್ಲ, ಶಸ್ತ್ರಗಳೂ ಕೂಡ ಕೆಲಸಕ್ಕೆ ಬರುವುದಿಲ್ಲ. ಅಂದ ಮೇಲೆ ನಾವೇಕೆ ಈ ಆತ್ಮಿಕ ಉದ್ಯೋಗದಲ್ಲಿ ತೊಡಗಬಾರದು? ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನೀವೀಗ ವಿಚಾರವನ್ನು ಮಾಡಬೇಕು, ನಾವು ಯಾವ ಶಿಕ್ಷಣದಲ್ಲಿ ತೊಡಗಬೇಕು, ಅಂದರೆ ನಾನೀಗ ಯಾವ ಶಿಕ್ಷಣವನ್ನು ಕಲಿಯಬೇಕು ಎಂದು ನೀವು ವಿಚಾರವನ್ನು ಮಾಡಬೇಕು. ಜಗತ್ತಿನ ಜನ ಕೆಲವೊಂದು ಡಿಗ್ರಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಾರೆ. ಇಲ್ಲಿ ನೀವು ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತೀರಾ. ಅಲ್ಲಿ ಶಿಕ್ಷಣವನ್ನು ಕಲಿಯುವುದಕ್ಕೂ ಇಲ್ಲಿ ಶಿಕ್ಷಣವನ್ನು ಕಲಿಯುವುದಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಆ ಲೌಕಿಕ ಶಿಕ್ಷಣವನ್ನು ಕಲಿತ ನಂತರ ಒಂದು ಮುಷ್ಟಿಯಷ್ಟು ಕಡಲೆ ಸಿಗುತ್ತದೆಯೋ ಅಥವಾ ಸಿಗುವುದಿಲ್ಲವೋ ಅನ್ನುವುದೂ ಕೂಡ ಶಿಕ್ಷಣವನ್ನು ಕಲಿಯುವಂತಹ ವಿದ್ಯಾರ್ಥಿಗಳು ತಿಳಿದುಕೊಂಡಿರುವುದಿಲ್ಲ. ಅಂದರೆ ಅಲ್ಲಿ ಒಂದು ಮುಷ್ಟಿಯಷ್ಟು ಕಡಲೆ ಕೂಡ ಸಿಗುತ್ತದೆ ಅನ್ನುವ ಗ್ಯಾರಂಟಿ ಇಲ್ಲ. ಕೆಲವರು ಶಿಕ್ಷಣವನ್ನು ಕಲಿತು ಮುಗಿದ ತಕ್ಷಣ ಶರೀರವನ್ನು ತ್ಯಾಗ ಮಾಡಿಬಿಡುತ್ತಾರೆ. ಅಂದ ಮೇಲೆ ಅವರ ಪಾಲಿಗೆ ಏನು ಸಿಗುತ್ತದೆ? ಅವರ ಪಾಲಿಗೆ ಕೇವಲ ಕಡಲೆ ಮಾತ್ರ ಸಿಗುತ್ತದೆ. ಈ ಶಿಕ್ಷಣ ನಿಮ್ಮ ಜೊತೆಗೇ ಬರುತ್ತದೆ. ಸಾವು ತಲೆಯ ಮೇಲೆ ನಿಂತಿದೆ. ಸಾವು ಬರುವುದಕ್ಕಿಂತ ಮೊದಲೇ ನಾವು ನಮ್ಮ ಸಂಪೂರ್ಣ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಇಲ್ಲಿ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾ ಮಾಡಿಕೊಳ್ಳುತ್ತಾ ಈ ಜಗತ್ತೇ ವಿನಾಶ ಆಗುತ್ತದೆ. ನಿಮ್ಮ ಈ ಜ್ಞಾನದ ಶಿಕ್ಷಣ ಪೂರ್ಣ ಆಗುತ್ತದೆ. ಯಾವಾಗ ನೀವು ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಪೂರ್ಣಗೊಳಿಸುತ್ತೀರೋ ಆಗ ವಿನಾಶ ಆಗುತ್ತದೆ. ನಿಮಗೆ ಗೊತ್ತಿದೆ, ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಆ ಎಲ್ಲಾ ಮನುಷ್ಯರ ಮುಷ್ಟಿಯಲ್ಲಿ ಕೇವಲ ಕಡಲೆ ಇದೆ. ಆ ಮುಷ್ಟಿ ಕಡಲೆಯನ್ನೇ ಕೋತಿಯಂತೆ ಅವರೆಲ್ಲರೂ ಹಿಡಿದುಕೊಂಡು ಕುಳಿತುಕೊಂಡಿದ್ದಾರೆ. ಇಲ್ಲಿ ನೀವು ರತ್ನವನ್ನು ಪಡೆದುಕೊಳ್ಳುತ್ತಿದ್ದೀರಾ ಅಂದ ಮೇಲೆ ಆ ಕಡಲೆಯ ಬಗ್ಗೆ ಇರುವ ಮಮತ್ವವನ್ನು ತ್ಯಾಗ ಮಾಡಿ, ಅಂದರೆ ಸ್ಥೂಲ ಧನ ಸಂಪತ್ತಿನ ಬಗ್ಗೆ ಇರುವ ಮಮತ್ವವನ್ನು ತ್ಯಾಗ ಮಾಡಿ. ಯಾವಾಗ ಜ್ಞಾನ ಚೆನ್ನಾಗಿ ಅರ್ಥ ಆಗುತ್ತದೆಯೋ ಆಗ ಅವರು ಹಿಡಿದುಕೊಂಡಂತಹ ಒಂದು ಮುಷ್ಟಿ ಕಡಲೆಯನ್ನು ಬಿಡುತ್ತಾರೆ. ಅಂದರೆ ಸ್ಥೂಲ ಧನ ಸಂಪತ್ತಿನ ಬಗ್ಗೆ ಇರುವ ಮೋಹವನ್ನು ತ್ಯಾಗ ಮಾಡುತ್ತಾರೆ. ಏಕೆಂದರೆ ಈಗ ಈ ಜಗತ್ತಿನಲ್ಲಿರುವ ಎಲ್ಲಾ ವಸ್ತುವು ಬೂದಿಯಾಗಿ ಹೋಗುತ್ತದೆ, ಅಂದರೆ ಎಲ್ಲಾ ವಸ್ತುಗಳ ವಿನಾಶ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಆತ್ಮಿಕ ಶಿಕ್ಷಣವನ್ನು ಕಲಿಯಬೇಕು ಮತ್ತು ಅನ್ಯರಿಗೂ ಕೂಡ ಈ ಆತ್ಮಿಕ ಶಿಕ್ಷಣವನ್ನು ಕಲಿಸಬೇಕು. ಅವಿನಾಶಿ ಜ್ಞಾನರತ್ನದಿಂದ ನಿಮ್ಮ ಮುಷ್ಟಿಯನ್ನು ತುಂಬಿಕೊಳ್ಳಬೇಕು.
ಕಡಲೆಯ ಹಿಂದೆ ಹೋಗಿ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆದುಕೊಳ್ಳಬಾರದು. ಅಂದರೆ ಸ್ಥೂಲ ಸಂಪತ್ತಿನ ಹಿಂದೆ ಹೋಗಿ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಸೆಕೆಂಡ್ ಪಾಯಿಂಟ್, ಈಗ ಈ ನಾಟಕ ಪೂರ್ಣ ಆಗುತ್ತದೆ. ಆದ್ದರಿಂದ ಸ್ವಯಂವನ್ನು ಕರ್ಮ ಬಂಧನದಿಂದ ಮುಕ್ತ ಮಾಡಿಕೊಳ್ಳಬೇಕು. ಸ್ವದರ್ಶನ ಚಕ್ರಧಾರಿ ಆಗಬೇಕು ಮತ್ತು ಅನ್ಯರನ್ನು ಕೂಡ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಬೇಕು. ಮಾತ್ಪಿತಾರನ್ನು ಅನುಕರಣೆ ಮಾಡಿ ರಾಜ್ಯ ಪದವಿಗೆ ಅಧಿಕಾರಿಗಳಾಗಬೇಕು. ಇಂದಿನ ವರದಾನ ಆಗಿದೆ ಸಂಕಲ್ಪವನ್ನು ಚೆಕ್ ಮಾಡಿಕೊಂಡು ವ್ಯರ್ಥದ ಖಾತೆಯನ್ನು ಸಮಾಪ್ತಿ ಮಾಡಿಕೊಳ್ಳುವಂತಹ ಸತ್ಯ ಸೇವಾದಾರಿಗಳಾಗಿ. ಸತ್ಯ ಸೇವಾದಾರಿಗಳು ಯಾರಾಗಿದ್ದಾರೆ ಅಂದರೆ ಯಾರ ಪ್ರತಿಯೊಂದು ಸಂಕಲ್ಪ ಶಕ್ತಿಶಾಲಿಯಾಗಿದೆಯೋ ಅವರೇ ಸತ್ಯ ಸೇವಾದಾರಿಯಾಗಿದ್ದಾರೆ. ನಮ್ಮ ಒಂದು ಸಂಕಲ್ಪವೂ ಕೂಡ ಎಲ್ಲೂ ಕೂಡ ವ್ಯರ್ಥ ಆಗಬಾರದು. ಏಕೆಂದರೆ ನಾವು ಸೇವಾದಾರಿಗಳಾಗಿದ್ದೇವೆ. ಅಂದರೆ ವಿಶ್ವದ ಸ್ಟೇಜ್ನ ಮೇಲೆ ಪಾತ್ರವನ್ನು ಮಾಡುವಂತಹ ಸೇವಾದಾರಿಗಳು ನಾವು. ಇಡೀ ವಿಶ್ವ ನಮ್ಮನ್ನೇ ಕಾಪಿ ಮಾಡುತ್ತಿದೆ. ಒಂದು ವೇಳೆ ನಾವು ಒಂದು ವ್ಯರ್ಥ ಸಂಕಲ್ಪವನ್ನು ಮಾಡಿದರೂ ಕೂಡ ಕೇವಲ ಆ ವ್ಯರ್ಥ ಸಂಕಲ್ಪ ಸ್ವಯಂಗೋಸ್ಕರ ನಾವು ಮಾಡಲಿಲ್ಲ, ಆದರೆ ಅನೇಕರು ವ್ಯರ್ಥ ಸಂಕಲ್ಪವನ್ನು ಮಾಡಲು ನಾವು ನಿಮಿತ್ತ ಆಗಿ ಬಿಡುತ್ತೇವೆ. ಈ ವಿಶ್ವದ ಸ್ಟೇಜ್ನ ಮೇಲೆ ನಿಂತಹ ವಿಶ್ವ ಸೇವಾದಾರಿಗಳಾದ ನಾವು ಒಂದು ವ್ಯರ್ಥ ಸಂಕಲ್ಪವನ್ನು ಮಾಡಿದರೆ ಅದರ ಮೂಲಕ ನಮಗಷ್ಟೇ ನಷ್ಟ ಆಗುವುದಿಲ್ಲ, ಆದರೆ ಅನೇಕ ಆತ್ಮರಿಗೆ ನಮ್ಮ ವೈಬ್ರೇಷನ್ ಹೋಗಿ ತಲುಪುವ ಕಾರಣ ಅನೇಕ ಆತ್ಮರು ವ್ಯರ್ಥ ಸಂಕಲ್ಪವನ್ನು ಮಾಡಲು ನಾವು ನಿಮಿತ್ತ ಆಗುತ್ತೇವೆ. ಆದ್ದರಿಂದ ಈಗ ವ್ಯರ್ಥದ ಖಾತೆಯನ್ನು ಸಮಾಪ್ತಿ ಮಾಡಿಕೊಂಡು ಶ್ರೇಷ್ಠ ಸೇವಾದಾರಿಗಳಾಗಿ. ಇಂದಿನ ಶ್ಲೋಗನ್ ಆಗಿದೆ, ಸೇವೆಯ ವಾಯುಮಂಡಲದ ಜೊತೆಗೆ ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾಯುಮಂಡಲವನ್ನು ರೂಪಿಸಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಸಂಗಮ ಯುಗ ಅಂದರೆ ಕಂಬೈನ್ಡ್ ಆಗಿ ಇರುವಂತಹ ಯುಗ ಆಗಿದೆ. ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆಯನ್ನು ಬಿಟ್ಟು ನಾವು ಒಂಟಿಯಾಗಿ ಇರಲು ಸಾಧ್ಯ ಇಲ್ಲ. ನೀವು ಸದಾ ಪರಮಾತ್ಮ ತಂದೆಗೆ ಜೊತೆಗಾರರಾಗಿದ್ದೀರಾ. ಸದಾ ತಂದೆಯ ಜೊತೆಗೆ ಇರಬೇಕು ಅಂದರೆ ಸದಾ ಸಂತುಷ್ಟರಾಗಿ ಇರಬೇಕು. ಪರಮಾತ್ಮ ತಂದೆ ಮತ್ತು ಆತ್ಮನಾದ ನಾನು ಇಬ್ಬರೂ ಸದಾ ಕಂಬೈನ್ಡ್ ಆಗಿದ್ದೇವೆ ಅಂದ ಮೇಲೆ ಕಂಬೈನ್ಡ್ ಸ್ಥಿತಿಯಲ್ಲಿ ಬಹಳಷ್ಟು ಶಕ್ತಿ ಇದೆ. ಕಂಬೈನ್ಡ್ ರೂಪದಲ್ಲಿ ಎಷ್ಟು ದೊಡ್ಡ ಶಕ್ತಿ ಇದೆ ಅಂದರೆ ಕಂಬೈನ್ಡ್ ರೂಪದಲ್ಲಿ ಸ್ಥಿತ ಆದಾಗ ಒಂದು ಕಾರ್ಯದ ಬದಲು ಒಂದೇ ಸಮಯದಲ್ಲಿ ಸಾವಿರ ಕಾರ್ಯವನ್ನು ಮಾಡಬಹುದು. ಏಕೆಂದರೆ ಸಾವಿರ ಭುಜವುಳ್ಳಂತಹ ಪರಮಾತ್ಮ ತಂದೆ ನಿಮ್ಮ ಜೊತೆಗಾರ ಆಗಿರುತ್ತಾರೆ. ಕಂಬೈನ್ಡ್ ರೂಪದಲ್ಲಿ ಇರುವಾಗ ಸಾವಿರ ಭುಜವುಳ್ಳಂತಹ ಪರಮಾತ್ಮ ತಂದೆ ಜೊತೆಗಾರ ಆಗಿರುವ ಕಾರಣ ನಾವು ಅನೇಕ ಕಾರ್ಯವನ್ನು ಒಟ್ಟಿಗೆ ಮಾಡಬಹುದು. ಒಳ್ಳೆಯದು. Omshanti.